ನೆನಪಿಸಿಕೊಳ್ಳುತ್ತಾ, ನಮ್ಮ APMC ಯೋಗ ಗ್ರೂಪ್ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಶ್ರೀಶೈಲಗೌಡರು ಬಿರಾದಾರ ಸಾಕಿನ ಮಾಗಣಗೇರಿ ಇವರ ಒಂದು ಸಮಾಜದ ಕಳಕಳಿಯನ್ನು ಗಮನಿಸಿಕೊಂಡು, ಇವರ ಸಮಾಜದಲ್ಲಿ ನಡೆದಂಥ ಎಲ್ಲ ಕಾರ್ಯಗಳನ್ನು ಗಮನಿಸಿಕೊಂಡು, ನಮ್ಮ ಈ ಘನ ಸರ್ಕಾರದ ವತಿಯಿಂದ ಹಾಗೂ ನಮ್ಮ ಕರ್ನಾಟಕ ಸರ್ಕಾರದವರು ಇವರ ಎಲ್ಲ ಸೇವೆಯನ್ನು ಗಮನದಲ್ಲಿಟ್ಟುಕೊಂಡು ಪವರ್ TV ಅವರು, ಪವರ್ ಚಾನಲ್ದವರು ಏನದಲ್ಲ, ನಮ್ಮ ಗೌಡರಿಗೆ ಕರುನಾಡ ಕಣ್ಮಣಿ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನ ಅವರು ಕೊಟ್ಟಿದ್ದಾರೆ. ಅವರಿಗೂ ಹಾಗೂ ನಮ್ಮ ಶ್ರೀಶೈಲಗೌಡರು ಮಾಗಣಗೇರಿ ಇವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೆ ಇನ್ನು ಮುಂದೆಯೂ ಕೂಡ ಈ ಸಮಾಜದಲ್ಲಿ ಅವರು ಮಾಡಬೇಕಾದಂಥ ಸಾಕಷ್ಟು ಕಾರ್ಯಗಳು, ಒಳ್ಳೆಯ ಕಾರ್ಯಗಳು ನೆರವೇರಲಿ. ಈಗಿರುವ ಹುದ್ದೆಯೊಂದಿಗೆ ಇನ್ನೂ ಅತ್ಯಂತ ಸಮಾಜವನ್ನು ಮೆಚ್ಚಿಸುವಂಥ ಕೆಲಸ ಅವ್ರ ಕೈ ಮ್ಯಾಗ ಆಗಲಿ. ಅವರ ಬೆಳವಣಿಗೆ ಉತ್ತರೋತ್ತರವಾಗಿ ಹೀಗೆ ಮುಂದುವರಿಯಲಿ ಅಂತ ನಾವು ಎಲ್ಲರೂ APMC ಸಂಘದ ವತಿಯಿಂದ ಅವರಿಗೆ ತುಂಬ ಹೃದಯವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೆ ಇವತ್ತಿನ ದಿವಸ ನಾವು ಎಲ್ಲ ಸಮಿತಿಯವರು ಕೂಡ್ಕೊಂಡು, ನಮ್ಮ APMC ಯೋಗ ಗ್ರೂಪ್ ಸಮಿತಿಯವರು ಎಲ್ಲರೂ ಕೂಡ್ಕೊಂಡು ಗೌಡರಿಗೆ ಸನ್ಮಾನವನ್ನು ಏರ್ಪಡಿಸಿದ್ದು, ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಕ್ಕಾಗಿ ಅವ್ರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗ ಗ್ರೂಪ್ ವತಿಯಿಂದ ನಮ್ಮ ಯೋಗ ಟೀಮಿನ ಯೋಗವನ್ನು ನಡೆಸಿಕೊಡ್ತಕ್ಕಂಥ ಗುರುಗಳಾದ ಡಾಕ್ಟರ್ ಚಿದಾನಂದ ಅರಳಗುಂಡಗಿ ಹಾಗೂ ಸಹಚರರೊಂದಿಗೆ ಸನ್ಮಾನವನ್ನು ಮಾಡಬೇಕಂತ ಕೇಳಿಕೊಳ್ಳುತ್ತೇವೆ. ದೋಸ್ತ, ಅಲ್ಲಿ ಹಾರ ಸರ್, ಹಾರ, ಹಾರ. ಇಲ್ಲ, ಇಲ್ಲ ಸರ್, ನಿಧಾನ ಆಗ್ಲಿ.
ಅಲ್ಲ, ವಿಡಿಯೋ ಮಾಡಿ.
ಫೋಟೋ ತೆಗಿತಾರ್ರಿ.
ಯೂಟ್ಯೂಬ್ದಾಗ ಬಿಟ್ಬಿಡ್ರಿ.
ನೀವು ವಿಡಿಯೋ ಮಾಡ್ರಿ.
ಅವ್ರ ಸುಮ್ಮ.
ಮತ್ತದ ಇದು ಮಾಡೋದು ಬೇಡ.
ಮತ್ತೆ ಬೇಕಂದ್ರೆ ಇಂದ್ರಣೆ ಅದು.
ಹಾ, ಇದು ಮಾಡ್ಕೊಳ್ಳ.
ಮೊದಲೇ ಕುಲ್ಲ ಇರ್ತದೆ.
ಹಾ.
ಶಂಕರಗೌಡರು ಬನ್ನೆಟ್ಟಿ ಹಾಗೂ ಗೌಡರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸನ್ಮಾನವನ್ನು ನೀಡಿದ ಶಂಕರಗೌಡರಿಗೂ, ಸನ್ಮಾನವನ್ನು ಸ್ವೀಕರಿಸಿದ ಶ್ರೀಶೈಲಗೌಡರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅಂತ ದೇಸಾಯಿ ಅವರು ಕೂಡ, ಜಿ ಎ ದೇಸಾಯಿ ಅವರು ಕೂಡ ಬಂದು
ಅಲ್ಲ, ಸೀನಿಯರ್ ಸಿಟಿಜನ್
ಜೆ ದೇಸಾಯಿ ಅಣ್ಣವರಿಗೂ ಕೂಡ ಹಾಗೂ ಶ್ರೀಶೈಲ
ನಂಬರ್ ಕೇಳಂದ್ರೆ
ಅವರು ಕೂಡ ಚಪ್ಪಾಳೆಯೊಂದಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ಜೋರಾದ ಅವರಿಗೂ ಕೂಡ ಜೋರಾದ
ಚಪ್ಪಲಿ ಬರ್ರಿ ರವಿ ಯಾಕ? ಜರ ಅಗಲ ರೀ, ಒಂದ್ ಸ್ವಲ್ಪ ಅಗಲ ರೀ, ಜರ ಅಗಲ ರೀ.
ಸಂಗಮೇಶ್ವರ ಕೂಡ ಗೌಡರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಲಿದ್ದಾರೆ.
ಚಪ್ಪಾಳೆ ಒಂದಿಗೆ.
ಶ್ರೀಪಾದ ಮಲ್ಯದವರು ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾರೆ.
ಇಲ್ರಿ.
ಅದೇ ತರನಾಗಿ ನಮ್ಮ ಸಂಘದ ಇನ್ನೊಂದು ಚಪ್ಪಾಳೆಯೊಂದಿಗೆ
ಚಪ್ಪಳೆ ಚಪ್ಪಳೆ ಚಪ್ಪಳೆ.
ದೇವು ಬಡಿಗೇರವರಿಗೆ ಹಾಗೂ ಚಿಂಟು ಅವರಿಗೆ ಗೌಡರಿಗೆ ಸನ್ಮಾನಿಸೋದಕ್ಕಾಗಿ ಅದೇ ತೆರನಾಗಿ ಮುಖಾಂತರ ಅವರು ಪ್ರಸಾರ ಮಾಡ್ತಾರ. ಅವರು ಕೂಡ ಗೌಡರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡ್ತಾ ಇದ್ದಾರೆ. ಕೇಶವ ಜಗಳೂರವರ ಸತತ ಸೇವೆ ಹೀಗೆ ಮುಂದುವರಿಲಿ. ಅವರಿಗೆ ಕೂಡ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸುವರು. ಇನ್ನೋರ್ವ ನಮ್ಮ ಹಿರಿಯ ಸದಸ್ಯರಾದಂಥ ಸಾತಪ್ಪಣ್ಣ ಮೇತ್ರಿ, ಸಾತಪ್ಪಣ್ಣ ಮೇತ್ರಿ ಇವರು ಕೂಡ
ಕರೆಕ್ಟ್ ಬರ್ಬೇಕು.
ಇವ್ರಿಗೆ ಆಯ್ ನೋಡ್ತಾರ, ದಯಮಾಡಿ ಒಂದ್ ಜರ.
ಕರೆಕ್ಟ್ ಬರ್ಬೇಕು, ನಮ್ದು ಬರ್ಲಿಕ್ಕಿಲ್ಲ, ಅವ್ರು ಬರ್ಬೇಕು.
ಕಂಪನಿ ಕೊಡ್ತೀವಿ ಮಾಡಿದ್ದಾರೆ.
ಅಲ್ಲ, ಅದು ಅನಕತೆ ಈದ್ ಮೇಲೆ ಅಂದ್ಬಿಡ್ರಲ್ಲ ಅವ್ರಿಗೆ.
ಒಂದು ವಿಡಿಯೋ ಮಾಡೋದಾರೆ.
ಪೂರಾ ಅಲ್ಟಿಮೇಟ್. ಏ, ಇಲ್ರಿ, ಇಲ್ಲ ತಟ್ ಇಟ್ಟೇನ್ರಿ, ಇನ್ನ ಇದು ಮುಗಿಲತ್ ಬಿಟ್ಟಿನಿ.
ಇನ್ನೊಂದ್ ಸ್ಟೆಪ್ ಕೆಳಗೆ ಬರ್ಲಿ.
ಬರ್ರಿ ನೀವು. ಬರ್ರಿ, ಬರ್ರಿ.
ಏ, ಇನ್ನ ಬಂದಲ್ಲ, ಬರ.
ಹಾ, ನಿಜ. ರೈಟ್.
ಸಂಗಬರ್ ಬೇಕ್ರಿ. ಅವ್ನು ಬರ್ಲಿ. ರವಿಯಣ್ಣ ಅಲ್ಟಿಮೇಟ್ ಇಲ್ಲ. ಏ, ನಾವೆಲ್ಲ
<laughs> ಒಂದ್ ಫೋಟೋ ತಕೊಂಡ್ರೆ ಕಡೆ ಸರ್ಸ್ರಿ
ಹಾ, ನಾನಾಗೌಡ್ರ ಬ್ಯಾಳಕ್ ಬರ್ಬೇಕು ಒಟ್ಟ.
ಹೂವ ಚಂದನ್ ಕೊಡ್ರಿ ಹಿಂಗ್ಯಾಕ. ಹಾ.